ಈಗ ಹೋಮ್ವರ್ಕ್ ಎಲ್ಲ ಯಾರು ಮಾಡಿಸ್ತಾರೆ ಮನೇಲಿ? ಅಪ್ಪನ ಅಮ್ಮನ? ಯಾರು ಜಾಸ್ತಿ ನಿಂಗೆ ಜೋರು? ಯಾರು ಸಿಟ್ಟು ಮಾಡ್ಕೊಳ್ಳೋದು ಯಾರು ಬೇಗ?
ಅಮ್ಮ.
ಯಾಕೆ, ಏನಕ್ಕೆ ಅಮ್ಮ? ಅಮ್ಮ ಅಪ್ಪ ಅಪ್ಪ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಅಪ್ಪ ಅಂದ್ರೇನೆ ಇಷ್ಟ. ನಿಂಗೂ ಪಪ್ಪನೇ ಫೇವ್ರೇಟಾ?
ಇಬ್ರು ಫೇವ್ರೇಟೇ, ಅದು ತುಂಬ ಫೇವ್ರೇಟ್ ಅಂದರೆ ಅಪ್ಪ.
ಯಾಕೆ ಹಂಗೆ? ನಿಂಗೆ ಊಟ ಮಾಡ್ಸೋದು ಯಾರು?
ಅಮ್ಮ.
ಮತ್ತೆ ಡ್ರೆಸ್ ಹಾಕ್ಸೋದು ಯಾರು?
ಶೂಟಿಂಗಲ್ಲಿದ್ದಾಗ ಅಪ್ಪ ಇದ್ರೆ ಅಪ್ಪ ಹಾಕ್ತಾರೆ, ಅಮ್ಮ ಇದ್ರೆ ಅಮ್ಮ ಹಾಕ್ತಾರೆ.
ಸ್ಕೂಲಿಗೆ ರೆಡಿ ಮಾಡೋದು ಯಾರು?
ಸ್ಕೂಲಿಗೆ ರೆಡಿ ಮಾಡೋದಮ್ಮ.
ಲಂಚ್ ಬಾಕ್ಸ್ ಕೊಡೋದು ಯಾರು?
ಅಮ್ಮ.
ಸ್ಕೂಲಿಂದ ಬಂದ್ಮೇಲೆ ಯಾರು ನೋಡ್ಕೊಳ್ಳೋದು?
ಕೆಲವೊಂದ್ಸಲ ಅವ್ರು ಬ್ಯುಸಿ ಇರ್ತಾರಲ್ಲ, ಆವಾಗ ತಾತ ಅಜ್ಜಿ ಕರ್ಕೋತಾರೆ ಅಥವಾ ಅಪ್ಪ ಅಮ್ಮ.
ಹಾಂ, ನಿಂಗೆ ಬೇಕಾಗಿರೋ ಸ್ವೀಟ್ಸ್ ಎಲ್ಲ ತಿಂಡಿ ಎಲ್ಲ ಮಾಡ್ಕೊಡೋದು ಯಾರು?
ಅಮ್ಮನೇ.
ಆದರೆ ಯಾಕೆ ಅಪ್ಪ ಇಷ್ಟ? ಎಲ್ಲದೂ ಅಮ್ಮನೇ ಮಾಡೋದು, ಅಪ್ಪ ಯಾಕೆ ಇಷ್ಟ?
ಅಪ್ಪ ನನಗೆ ಹೋಟ್ಲಲ್ಲಿ ಟೋಪಿ ದೋಸೆ ಹಾಕ್ಕೊಡ್ತಾರೆ, ಆಮೇಲೆ ನನ್ನ ಕರಾಟೆ ಹೇಳ್ಕೊಡ್ತಾರೆ,
ಹಾಂ, ಹ್ಞೂ.
ಆಮೇಲೆ ನಂಗೆ ಕೇಳಿದ್ದೆಲ್ಲ ಕೊಡಿಸ್ತಾರೆ,
ಆದರೆ ಸ್ವಲ್ಪ ಜಾಸ್ತಿ ಯಾಕಪ್ಪ ಇಷ್ಟ?
ನಾನು ಕೇಳಿದ್ದನ್ನೆಲ್ಲ ಕೊಡಿಸ್ತಾರೆ.
ಅದಕ್ಕೆ ಅಪ್ಪ ಇಷ್ಟನಾ? ಅಮ್ಮ ಕೊಡ್ಸಲ್ವಾ?
ಕೊಡಿಸ್ತಾರೆ, ಬಟ್ ನಾನು ಕೇಳಲ್ಲ ಜಾಸ್ತಿ.
ಹಾಂ, ಅಂದರೆ ನೀನು ಪಾರ್ಶಾಲಿಟಿ ಮಾಡ್ತಾ ಇದೀಯಾ, ಅಮ್ಮಂಗೊಂಥರ ಅಪ್ಪಂಗೊಂಥರ, ಯಾಕಂಗೆ?
ಸುಮ್ಮನೆ ಅಪ್ಪ ಇಷ್ಟ ನಂಗೆ ತುಂಬ.
ಹೌದಾ? ಓಕೆ. ಅಪ್ಪಂಗೆ ಏನಾದರೂ ಒಂದು ಮೆಸೇಜ್ ಕೊಡ್ಬೇಕಂದ್ರೆ ಏನು ಹೇಳ್ತೀಯ?
ಅಪ್ಪ, ನಂಗೆ ನೀನಂದರೆ ತುಂಬ ಇಷ್ಟ. ನಾನೆಲ್ಲಾದರೂ ಆಚೆ ಹೋದಾಗ ತುಂಬ ರಶ್ ಇದ್ದಾಗ ನೀನೇ ನನ್ನನ್ನು ಹೆಗ್ಲು ಮೇಲೆ ಎತ್ಕೊಂಡು ಓಡಾಡಿಸ್ತೀಯ.
ಹ್ಞೂ.
I love you to ಅಪ್ಪ.
ಅಮ್ಮಂಗೆ
ಅಮ್ಮಂಗೂ ಕೂಡ
ಏನು ಹೇಳ್ತೀಯ? ಅಮ್ಮಂಗೆ ಮೆಸೇಜೇ ಇಲ್ವಾ?
ಇದೆ ಇದೆ.
ಮತ್ತೆ ಹೇಳು.
ಅಮ್ಮ, thank you ಅಮ್ಮ. ನೀನು ನಂಗೆ ಹುಷಾರಿಲ್ದೇ ಇರುವಾಗ ಚೆನ್ನಾಗಿ ನೋಡ್ಕೋತೀಯ, ನಾನು ಕೇಳಿದ ತಿಂಡಿ ಎಲ್ಲ ಮಾಡಿಕೊಡ್ತೀಯ, ನನಗೆ ಸ್ಕೂಲು ರೆಡಿ ಮಾಡ್ತೀಯ. Thank you ಅಮ್ಮ, ನನ್ನ ಮುದ್ದು ಅಮ್ಮ.